ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯಾಕೆ ಆಧಾರ್ ಕಾರ್ಡ್ ಮಾಡ್ಸಾರ? ಸಿದ್ದರಾಮಯ್ಯ ಆಧಾರ್ ಕಾರ್ಡ್ ಮಾಡ್ಯಾರ, ಹೆಣ್ಮಕ್ಳು ಹೆಂಗರು ಅಂತ ಮಾಡಿಬಿಟ್ಟಾರೆ. ನೀವು ಕತ್ತು ತಿನ್ನಕ್ಕಾಯ್ತು ಏನ್ ಗತಿ ಮಾಡಿ? ದಯವಿಟ್ಟು ನೀವು ದತ್ತು ತಾಂಡಿರೋ ಮೇಲೆ ನಿಮ್ಮ ಮಕ್ಕಳು ನಿಮ್ಮ ಅಕ್ಕ ತಂಗಿಯರು ನಾವು ಹಾಕೊಂಡಿದ್ದಾನೆ. ಎಮ್ಮಿನವ್ರ ಮೇಲೆ ದಯವಿಟ್ಟು ಒಂದು ಕೊಂಡಿಟ್ಟು ಶಿಕ್ಷಕರಿಗೆ ಇವರಿಗೆಲ್ಲ ಕೆಲಸ ಮಾಡೋರಿಗೆ ಎಲ್ಲರಿಗೆ ಸ್ವಲ್ಪ ಪರೆ ಬಂದವ ಆಪರೇಷನ್ ಮಾಡ್ತಾರೆ. ದಯವಿಟ್ಟು ಪರೆ ಬಂದವ ನಿಜವಾಗ್ಲೂ ಬಂದ ಸರ್. ನಮ್ ಜಾಳ ನೆಲ ಮಾಡಿ 3 ತಿಂಗಳು ತಿರುಗಿ ಸರ್, 1.5 ಲಕ್ಷ ಸಾಲ ತಿರುಗಿತ್ತು, ಬರೀ 80,000 ರೂಪಾಯಿ ಬಂದವು. ಈ ತರ ಮಾಡಕ್ಕಾಗ್ಬಿಟ್ರೆ ಯೋಜನೆ ಕಂಟ್ರೋಲ್. ನಮ್ಮೂರಲ್ಲಿ ಈ ತರ ಮಾಡ್ತಾರೆ, ಇನ್ನು ಬೇರೆ ಬೇರೆ ಊರಾಗ ಇಷ್ಟು ಮಾಡ್ತಾರೆ ಸರ್. ದಯವಿಟ್ಟು ಇದನ್ನ ಗಮನಿಸಾವು ಸರ್.
ಜಾಸ್ತಿ ನಾವು ಇದನ್ನ ನಮ್ಮ ದಿನನಿತ್ಯ ಅಂದ್ರೆ ಪ್ರತಿ ಸರಿ ನಾವು ಮಂಗಳವಾರ ಒಂದ್ಸರಿ ನಾವು ಕಂದಾಯ ಆಗ್ತಾ ಇತ್ತು.
ಹಲೋ ಹಲೋ,
ಏಕೆಂದ್ರೆ ಇಲ್ಲಿ ಜಾಸ್ತಿ ರೈತರಿದ್ದಾರೆ, ಅದ್ರ ಜೊತೆಗೆ ಹೆಚ್ಚು ರೈತರ ಏನು ಪಾಣಿಗಳು ಪೋತಿದಾರ ಹೆಸರಿದೆ, ಅಂದ್ರೆ ತೀರ್ಕೊಂಡು ಹೋಗಿದ್ದಾರೆ.
ಅಲ್ಲಿ ನೀರಿನ ಕವರ್ ಐತೆ ನೋಡಿ, ಅಲ್ಲೇ ಹಿಂದೆ ಬಾಗ್ಲ ಹಿಂದೆ ಸೀದಾ ಐತೈತೆ ನೋಡಿ. ಬಾಗ್ಲ ಹಿಂದೆ, ಬಾಗ್ಲಿ
ಸುಮಾರು 361 ರೈತರ ಏನ್ ಜಮೀನಿದಾವಲ್ಲ ಅದು ಪೋತಿದಾರ ರೈತರ ಹೆಸರಿದೆ.
ನೀರಿನ ನೀರಿನ ಕವರ್
ಅಂದ್ರೆ ಅವ್ರು ತೀರ್ಕೊಂಡು ಹೋಗಿದ್ದಾರೆ, ಅವರ ನೆಕ್ಸ್ಟ್ ವಾರಸುದಾರ ಯಾರಿಗೂ ಇನ್ನೂ ಅವ್ರ ಹೆಸರು ಬಂದಿಲ್ಲ.
ಅಲ್ಲೇ ಜಡಮ್ಮ ಅಲ್ಲಿ ತಂದಿರ್ತಾರ, ಇರ್ತಾವ ನೋಡಿ ಕವರ್ಗಳು ಜಡಮ್ ಪಕ್ಕ
ಸೊ ಹಾಗಾಗಿ ಘನ ಸರ್ಕಾರ ಒಂದು ತಮಗೆ ಅವಕಾಶ ಕೊಟ್ಟಿದೆ. ಅಂದ್ರೆ ಈಗ ನೀವು RTC ಏನ್ ಪಾಣಿ ಇದೆ ಏನಿದೆ ತೀರಿ ಹೋಗಿರ್ತಕ್ಕಂಥ ರೈತರ ಹೆಸರಿದ್ರೆ ನಿಮಗೆ ಏನು ಪ್ರಯೋಜನ ಸಿಗೋದಿಲ್ಲ. ಒಂದು ನಿಮಗೆ ಫಸ್ಟ್ ಆಫ್ ಆಲ್ ಮುಂದೆ ಏನೇ ಟ್ರಾನ್ಸಾಕ್ಷನ್ ಮಾಡ್ಬೇಕಂದ್ರೆ, ವ್ಯವಹಾರ ಮಾಡ್ಬೇಕಂದ್ರೆ ನಿಜವಾದ ಜೀವಂತ ಸದಸ್ಯರು ಅಂದ್ರೆ ಯಾರು ಸದಸ್ಯರು ಲೀಗಲಿ ಅವರು ಹೆಸರನ್ನ ಬರಲೇಬೇಕು.
ಐತೇನು? ಹಿಂದೆ ಹಿಂದೆ ಕಡೆ
ತದನಂತರ ಮುಂದೆ ಏನೇ ತಾವು ಒಂದು ಬದಲಾವಣೆ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಐತಾ?
ಎರಡನೇದು, ಸರ್ಕಾರದಿಂದ ಸೌಲಭ್ಯಗಳು ಏನ್ ಬರ್ತವೆ, ಪರಿಹಾರ ಇರ್ಬೋದು ಅಥವಾ ಬೆಳೆ ವಿಮೆ ಇರ್ಬೋದು, ಅಥವಾ ಏನೇ ಒಂದು ಕಾರ್ಯಕ್ರಮ ಇದಕ್ಕೆ ಸರ್ಕಾರದ ತಮಗೆ ಅನುಕೂಲಗಳಾಗಬೇಕಂದ್ರೆ ಅದು ಯಾರು ಆ ರೈತ ಏನ್ ತೀರ್ ಹೋಗಿದ್ದಾರೆ ಅವ್ರ ಹೆಸರಿಗೆ ಪಾಣಿ ಇದೆ, ಅವರ ನಿಜವಾದ ವಾರಸುದಾರ ಇದಾರ ಅವ್ರ ಹೆಸರುಗಳು ಬರಲೇಬೇಕು.
ಕಾಣ್ತದೆ.
ಈ ಕೆಲಸವನ್ನ ನೀವು ಮಾಡ್ಕೊಳ್ಳಿಕ್ಕೆ ನಿಮ್ ಕೈಯಿಂದ ಅದು ಬಹಳ ಕಷ್ಟ.
ಹ್ಞೂ, ಫೋಟೋ ತಗೊಂಬ,
ಅಂದ್ರೆ ನೀವು ಇಲ್ಲಿ ನಮ್ಮ ತಲಾಟೆ ವಿಲೇಜ್ ಅಕೌಂಟ್ಗೆ ಅರ್ಜಿ ಕೊಟ್ಟು ವಂಶವೃಕ್ಷ, ಆಮೇಲೆ ನಿಮ್ಮ ಯಾರು ತೀರು ಹೋಗಿದ್ದಾರೆ ಅವರ ಇದು ಏನು ಡೆತ್ ಸರ್ಟಿಫಿಕೇಟ್, ಮರಣ ಪ್ರಮಾಣ ಪತ್ರ, ಅದಕ್ಕೆ ನಿಮ್ಮ ಆಫೀಸ್ ತಿರುಗಾಡ್ಬೇಕು, ವಂಶವೃಕ್ಷ ತಿರುಗಾಡ್ಬೇಕು, ಅದನ್ನ ಮತ್ತೆ ನಮ್ಮ ತಲಾಟೆ ವಿಲೇಜ್ ಅಕೌಂಟಿಂದ RI ಹೋಗ್ಬೇಕು, RIದಿಂದ ಡೆಪ್ಯೂಟಿ ತಹಸೀಲ್ದಾರು, ತಹಸೀಲ್ದಾರು, AC office, ಅಲ್ಲಿಂದ ಬರೋ ಮಟ್ಟ ಮತ್ತೊಬ್ಬ ಏನಾಗುತ್ತೆ ಅಂದ್ರೆ ಒಂದ್ ಎರಡು ವರ್ಷ ಆದ್ರೂ ಕೂಡ ಕೆಲಸಗಳು ಆಗೋದಿಲ್ಲ, ಇವು ನಿಮಗೆ ಗೊತ್ತಿದೆ.
ಫೋಟೋ ಫೋಟೋ.
ಸೊ ಹಾಗಾಗಿ ಬೇರೆ ಬೇರೆ ಕೆಲಸ ಇರ್ಬೋದು, ಅದು ಏನೇ ನೂರಾರು ಕಾರಣ ಇರ್ತವೆ. ಸೊ ಅಲ್ಲಿವರೆಗೆ ನಿಮ್ಗೆ ಏನಾಗುತ್ತೆ, ಬೇಡ ಬೇಡ ಬೇಡಪ್ಪ ಇದು ಯಾಕೆ ಕೆಲಸ ಅಂತ ಹೇಳಿ ಎಷ್ಟೋ ಇಂಥ ಇದರಿಂದ ಆಗದೆ ಕೆಲಸಗಳು ಕೂಡ ಇದಾವೆ. ಅಂದ್ರೆ ಕಚೇರಿಗಳಿಗೆ ತಿರುಗಾಡಿ ತಿರುಗಾಡಿ ಸುಸ್ತಾಗಿ ಕಾಲೇಜ್ ಚಪ್ಪಲಿ ಹಿಡಿದು ಕೂಡ ಕೆಲಸಗಳು ಆಗೋದಿಲ್ಲ. ಅಥವಾ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಘನ ಸರ್ಕಾರ ವಿಶೇಷವಾಗಿ ಮಾನ್ಯ ಕಂದಾಯ ಸಚಿವರು ಇದೊಂದು ಈ ಕೋತಿ ಆಂದೋಲನವನ್ನ ಒಂದು ವಿಶೇಷ ಅಭಿಯಾನದ ರೂಪದಲ್ಲಿ ನಮ್ಗೆ ಮಾಡಿ ಅಂತೇಳಿ ನಮಗೆಲ್ಲ ನಿರ್ದೇಶನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಈ ಕೆಲಸ ಮಾಡ್ತಾ ಇರೋದು. ನಾವು ಈ ದೊಡ್ಡ ದೊಡ್ಡ ಗ್ರಾಮಗಳನ್ನ, ಅಂದ್ರೆ ಎಲ್ಲಿ ಜಾಸ್ತಿ ರೈತರು ಇದ್ದಾರೆ, ಎಲ್ಲಿ ಪೋತಿದಾರರ ಹೆಸರಲ್ಲಿ RTCಗಳು ಜಾಸ್ತಿ ಇದಾವೆ, ಆ ಗ್ರಾಮಗಳನ್ನ ನಾವು ಆಯ್ಕೆ ಮಾಡಿಕೊಂಡು ನಾವು DC ಅವರು, ಇವನು EC ಅವರು ಕೂಡ ಕೆಲವು ಗ್ರಾಮಗಳನ್ನ ದತ್ತು ತಗೊಂಡಿದ್ದೀವಿ. ಈ ಗ್ರಾಮ ನಾನು ದತ್ತು ತಗೊಂಡಿದ್ದೇನೆ, ಎಮ್ಮಿನೂರು ಗ್ರಾಮನ. ಮೊನ್ನೆ moka ಹೋಗಿದ್ವಿ, ಅಲ್ಲೂ ಕೂಡ ಏನು ಜನ ಬಿಗಿನಿಂಗ್ ಹೋದಾಗ ಒಬ್ಬರೇ 2 5 ಇಬ್ಬರು ಇಷ್ಟೇ ಅಪ್ಲಿಕೇಶನ್ ಬರ್ತಾ ಇದ್ವು. ಒಂದ್ಸರಿ ಹೋಗಿ ಅಲ್ಲಿ ಸ್ವಲ್ಪ ಟಾಮ್ ಟಾಮ್ ಮಾಡಿ ಪ್ರಚಾರ ಮಾಡಿ ಹೋದಾಗ ಅಲ್ಲಿ ಸುಮಾರು 300-400 ಜನ ರೈತರು ಸೇರಿದ್ರು. ಮತ್ತು ಒಂದೇ ದಿನಕ್ಕೆ 100-150 ಅರ್ಜಿಗಳು ಬಂದವು. ಅಂದ್ರೆ ಅಷ್ಟು ಜನದ ಅರ್ಜಿಗಳನ್ನ ನಾವು ತಗೊಂಡು, ಅಂದ್ರೆ ಒಂದೇ ಒಂದು ವಂಶವೃಕ್ಷ, ಇನ್ನೊಂದು ಮರಣ ಪ್ರಮಾಣ ಪತ್ರ. ಇನ್ ಕೇಸ್ ನಮ್ಗೆ ನಮ್ಮ ಹಿರಿಯರು ಅಂದ್ರೆ ಅಜ್ಜ ಮುತ್ತಜ್ಜ ಇನ್ನು 2-3 ಜನ ಇದು ಜನರೇಷನ್ ಹಿಂದೆ ಆಗಿರ್ತಕ್ಕಂಥದ್ದು, 2-3 ತಲೆ ಹಿಂದೆ ಅಲ್ಲಿಂದ ತರಬೇಕು ಅವ್ರಿಗೆ ಡೆತ್ ಸರ್ಟಿಫಿಕೇಟ್ ಅಂದಾಗ ನಮಗೆ ಸರ್ಕಾರ ನಾವು ಪಂಚನಾಮ ಮಾಡಿ ಕೂಡ ನಾವು ಅದನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟು ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದೆ. ಎರಡನೇದಾಗಿ ಇದಂತೂ ನಮ್ಗೆ ಫ್ಯಾಮಿಲಿ ಟ್ರೀ ವಂಶವೃಕ್ಷ ಅಂತೂ ನಮ್ಮ ವಿಲೇಜ್ ಅಕೌಂಟ್ ಮಾಡ್ಕೊಡ್ತಾರೆ, ಅಥವಾ 7 ಡೇಸ್ ಅಲ್ಲಿ ಕೊಟ್ರೆ ನಮ್ಮ ಡೆಪ್ಯೂಟಿ ತಹಸೀಲ್ದಾರ್ ಅವರು ಮಾಡ್ಕೊಡ್ತಾರೆ, ಏನು ಸಮಸ್ಯೆ ಇಲ್ಲ. ಸೊ ಈ ಮನೆ ಬಾಗಿಲಿಗೆ ನಾವು ಬಂದು ಅರ್ಜಿನ ಕಲೆಕ್ಟ್ ಮಾಡ್ಕೊಂಡು ಈ ಕೆಲಸ ಪ್ರಕಾರ ಹೆಣ್ಮಕ್ಳಿಗೆ ಕೂಡ ಸಮಾನವಾಗಿ ಅವರು ಕೂಡ eKYC ಮಾಡುವಾಗ ಅವರು ಮೊಬೈಲ್ OTP number ಇದು ನಂಬರ್ ಹೋಗುತ್ತೆ, ಆ ನಂಬರ್ ಹೇಳ್ಬೇಕು. ಅವ್ರ ಒಪ್ಪಿಗೆ ತಗೊಂಡೆ ಎಲ್ಲರೂ ಕೂಡ ಸಪೋಸ್ ಒಬ್ಬ ಯಜಮಾನ್ ತೀರ್ಕೊಂಡಲ್ಲಿ 2 ಜನ ಹೆಣ್ಮಕ್ಳು, 2 ಜನ, 4 ಜನದ ಹೆಸರು ಬರಲೇಬೇಕು. ಯಾವುದೇ ಹೆಣ್ಮಕ್ಳ ಹೆಸರು ಬರಲೇಬೇಕು. ಎಲ್ಲರಲ್ಲಿ ನೀವು ಮದುವೆ ಮಾಡ್ಕೊಟ್ಟಿದ್ದೀರೋ ಗೊತ್ತಿಲ್ಲ, ಅವ್ರು ಉಡುಗೊರೆ ಕೊಟ್ಟಿರೋ ಗೊತ್ತಿಲ್ಲ, ಏನೇನ್ ಮಾಡಿರೋ ನಮ್ಗೆ ಗೊತ್ತಿಲ್ಲ, ಆದ್ರೆ ತಂದೆ ಹೆಸರಲ್ಲಿ, ತಂದೆ ತಾಯಿಯ ಆಸ್ತಿಯಲ್ಲಿ ನಿಮ್ಮಗಳ ಹೆಸರು ಬರಲೇಬೇಕು. ಸೊ ಬಂದ್ಮೇಲೆನೆ ಅವರು ಮನಸ್ಸಿಚ್ಛೆ ಏನಾದ್ರೂ ತಮ್ಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮಾಡಿದ್ರೆ ಅದು ನಿಮ್ಗೆ ಬಿಟ್ಟಿದ್ರು. ಸೊ ಹಾಗಾಗಿ ಆ ಹೆಸರು ಬಂದ್ಮೇಲೆನೆ ಮುಂದೆ ಅವ್ರ ಮನಸ್ಸಿಂದ ಏನಾದ್ರೂ ಇಲ್ಲ ನನ್ಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಮನೆಯಲ್ಲಿ ಚೆನ್ನಾಗಿದೆ, ಸಿರಿವಂತ ಮನೆ ಕೊಟ್ಟಿದ್ದಾರೆ, ಏನೋ ಅವ್ರ ಗುಡ್ವಿಲಿಂದ ಏನಾದ್ರು ಹಕ್ಬಿಟ್ಟು ಪತ್ರ ಮಾಡ್ಕೊಟ್ರೆ ಅದು ನಿಮ್ಗೆ ಬಿಟ್ಟಿದ್ದು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.